ಯಾರೋ ಒಬ್ಬರು ಒಂದು ಜೀವನದ ಘಟನೆ ಹೇಳ್ತಾ ಇದ್ರು, ಅಂದರೆ ನಂಬಬಾರದವರನ್ನು ನಂಬಿದ್ದು ಅಂತ. ಏನಾಯಿತು, ತುಂಬ ಎದೆ ನೋವು ಬರ್ತಾ ಇತ್ತಂತೆ. ಎದೆ ನೋವು ಬರ್ತಾ ಇತ್ತು, ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಅದಕ್ಕೆ ಯಾರೊಬ್ಬರು ಡಾಕ್ಟ್ರ್ ಹತ್ರ ಹೋಗಿದ್ದಾರೆ. ಸ್ವಲ್ಪ ಎದೆ ನೋವು ಬರ್ತಾ ಇದೆ, ನನಗೆ ಗಾಬರಿ, ನನಗೇನಾದರೂ ಪ್ರಾಬ್ಲಮ್ ಅನ್ನೋದು ಗೊತ್ತಾಗ್ಬಿಟ್ರೆ ಮನೆಯವ್ರಿಗೆ ಗಾಬರಿ ಆಗುತ್ತೆ, ಅವರೆಲ್ಲರೂ ನನ್ನಿಂದ ಯೋಚನೆ ಮಾಡ್ತಾರೆ, ಅಯ್ಯೋ ನನಗೋಸ್ಕರ ಅವ್ರು ಯಾಕೆ ಯೋಚನೆ ಮಾಡಬೇಕು ಅಂತ ನಿಮ್ಮ ಹತ್ರ ಬಂದಿದ್ದೀನಿ, ಸ್ವಲ್ಪ ಎದೆ ನೋವು ಬರ್ತಾ ಇದೆ ಏನು ಅಂತ ನೋಡಿ ಅಂತ ಹೇಳಿದ್ದಾರೆ. ಅವರು ಸ್ಕ್ಯಾನಿಂಗೆಲ್ಲ ಮಾಡಿ ನಿಮ್ಗೆ ಹೇಳ್ತೀವಿ ಯಾವುದಕ್ಕೂ ಕೂಡ, ನಾಳೆದ್ದು ಬನ್ನಿ ಅಂತ ಹೇಳಿದ್ದಾರೆ. ಅದು ಅವರು ನಿಜವಾಗಿ ನಡೆದ ಘಟನೆ ಅಂತ ಅವರು ನನ್ನ ಬಳಿಯಲ್ಲಿ ಹೇಳ್ಕೊಂಡಿದ್ದು. ಆಯಿತು ಅಂತ ಹೇಳಿಬಿಟ್ಟು ನಾಳೆದ್ದು ಹೋಗಿದ್ದಾರೆ. ಅದಕ್ಕೆ ಅವ್ರು ಹೇಳಿದ್ದಾರೆ, ನಿಮ್ಮ ಹಾರ್ಟಲ್ಲೊಂದು ಪ್ರಾಬ್ಲಮ್ ಇದೆ, ನಾವೊಂದು ಪ್ಯಾಕೇಜ್ ಸರ್ಜರಿ ಅಂತ ಮಾಡಿದ್ದೀವಿ. ಈಗ ಮ್ಯಾರೇಜ್ಗೆಲ್ಲ ಒಂದು ಪ್ಯಾಕೇಜ್ ಅಂತ ಹೇಳ್ತಾರೆ, ಐದು ಲಕ್ಷ ರೂಪಾಯಿ ಕೊಟ್ಟರೆ ಪ್ಯಾಕೇಜ್ ಅಂತ. ಅಂದರೆ ನಾವೇ ಎಲ್ಲ ತಂದಿರ್ತೀವಿ, ಮದುವೆ ಗಿದುವೆ ಎಲ್ಲ ಮುಗಿಸ್ಕೊಂಡು ನೀವೇನೆಂದರೆ ಸಾಮಾನು ಉಳಿದಿದ್ದರೆ ಪ್ಯಾಕ್ ಮಾಡ್ಕೊಂಡು ಮನೆಗೆ ಹೋಗ್ಬೋದು, ಇಷ್ಟು ದುಡ್ಡು ಕೊಟ್ಬಿಟ್ರೆ ಆಯಿತು ಅಂತ ಪ್ಯಾಕೇಜ್ ಅಂತಾರಲ್ಲ, ಹಾಗೆ ಪ್ಯಾಕೇಜ್ ಸರ್ಜರಿ ಅಂತ ಮಾಡಿದ್ದೇವೆ. ನೀವು ಎರಡೂವರೆ ಲಕ್ಷ ಕಟ್ಟಿಬಿಟ್ರೆ ನಾವೇ ಏನಂದರೆ ಪ್ಯಾಕೇಜ್ ಸರ್ಜರಿ ಅಂತ ಮಾಡಿ ನಿಮಗೆ ಮನೆಗೆ ಕಳಿಸ್ತೀವಿ, ಬಾಡಿನೆಲ್ಲ ನಿಮ್ಮ ಸಮೇತ ಮನೆಗೆ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಇವನು ಹೇಳಿದಾನೆ ಹೇಗೆ ಅಂದಾಗ ಅವ್ರು ಹೇಳಿದ್ದಾರೆ, ನಿಮ್ಮ ಮನೆಯವರಿಗೆಲ್ಲ ಹೇಳಕ್ಕೆ ಹೋಗಬೇಡಿ, ಹೇಳಕ್ಕೆ ಹೋದ್ರೆ ಅವ್ರಿಗೆಲ್ಲ ಗಾಬರಿ ಆಗತ್ತೆ, ಉದ್ವೇಗ ಆಗತ್ತೆ, ಆತಂಕಕ್ಕೆಲ್ಲ ಒಳಗಾದಾಗತ್ತೆ. ಅದಕ್ಕೆ ನಾನು ಸುಮ್ಮನೆ ಫ್ರೆಂಡಾಗಿ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ, ಹದಿನೈದು ದಿವಸ ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಮನೇಲಿ ಹೇಳ್ಬಿಡಿ. ಆಮೇಲೆ ಸುಮ್ಮನೆ ಮನೇಲಿ ಮಾತಾಡಿ, ಅಂದರೆ ಡೆಲ್ಲಿ ಫ್ಲೈಟ್ ಎಷ್ಟೊತ್ತಿಗಿದೆ, ಅಲ್ಲಿಂದಿದೆ, ವಾಪಸ್ ಬರುವಾಗ ಇಷ್ಟನೇ ತಾರೀಕು ಮಾಡಿಸಿದ್ದೀನಿ ಅಂತ ಸುಮ್ಮನೆ ಮಾತಾಡ್ಬಿಡಿ. ಇಲ್ಲಿ ಆಸ್ಪತ್ರೆಗೆ ಬಂದು, ಬೆಂಗಳೂರು ಆಸ್ಪತ್ರೆ, ಇಲ್ಲಿ ಆಸ್ಪತ್ರೆಗೆ ಬಂದು ಅಡ್ಮಿಟ್ ಆಗಿಬಿಡಿ, ನಾವು ನಿಮಗೆ ಸರ್ಜರಿ ಮಾಡ್ತೀವಿ, ಒನ್ ವೀಕ್ ಟ್ರೀಟ್ಮೆಂಟಲ್ಲಿ ಇರ್ತೀರಾ, ಆ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಆಮೇಲೆ ವಾಪಸ್ ಮನೆಗೆ ಹೋಗಿ ಅಂತ ಹೇಳಿದ್ದಾರೆ. ಅವರು ಆ ಡಾಕ್ಟ್ರ್ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಬಿಟ್ಟಿದ್ದಾರೆ. ಎಂಥ ಉಪಾಯ ಹೇಳ್ಕೊಟ್ರಿ, ನನ್ನ ಮನಸ್ಸಲ್ಲಿ ಇದ್ದಿದ್ದು ಅಷ್ಟೇ, ಹೆಂಡತಿ ಮಕ್ಕಳಿಗೆಲ್ಲ ಉದ್ವೇಗ ಆಗಬಾರ್ದು, ಉಳಿದವ್ರು ಏನೇನೋ ಅವನ ಆರೋಗ್ಯ ಸರಿ ಇಲ್ವಂತೆ ಅಂತ ಮಾತಾಡ್ಕೋಬಾರ್ದು ಅಂತ ನಮ್ಮದು ನಿಮ್ಮದು ಮನಸ್ಸು ಕೋಆರ್ಡಿನೇಟ್ ಆಗ್ತಾ ಇದೆ. ನೀವು ಹೇಳಿದಾಗೆ ಎರಡೂವರೆ ಲಕ್ಷ ಡಿಪಾಸಿಟ್ ಮಾಡಿಬಿಡ್ತೇನೆ, ಪ್ಯಾಕೇಜ್ ಸರ್ಜರಿ ಅಂತ ಮಾಡಿಬಿಡಿ, ನಾನು ಹುಷಾರಾಗಿ ಮನೆಗೆ ಹೋಗ್ತೀನಲ್ವಾ, ಮನೆಯವ್ರಿಗೇನು ಗೊತ್ತಾಗಲ್ಲ ಅನ್ನುವಾಗ ಏನೂ ಗೊತ್ತಾಗಲ್ಲ, ಚೂರು ಯೋಚನೆ ಮಾಡಬೇಡಿ, ಅನಾವಶ್ಯಕವಾಗಿ ಸುಮ್ಮ ಸುಮ್ಮನೆ ಬನಿಯನ್ನು ಬಿಚ್ತಾ ಇರಬೇಡಿ, ಇಲ್ಲಿ ಸ್ಟಿಚಸ್ ಆಗಿದ್ದೆಲ್ಲ ಕಾಣಿಸಿದ್ರೆ ಡೌಟ್ ಬರುತ್ತಷ್ಟೇ. ಸುಮ್ಮನೆ ಹಾಗೆ ಯೂಶುವಲಾಗಿ ಶರ್ಟ್ ಹಾಕ್ಕೊಂಡೆ ಮನೇಲಿ ಇದ್ಬಿಟ್ರೆ ಅಂಥ ಏನು ಗೊತ್ತಾಗೋ ಪ್ರಸಂಗ ಬರಲ್ಲ. ಬಂದಾಗ ಏನೋ ಬೇರೆ ಕಾರಣ ಹೇಳಿದ್ರೆ ಆಯ್ತಂದಾಗ ಅವನು ಹೇಳ್ದ, ನಿಮ್ಮಂಥ ಡಾಕ್ಟ್ರು ನಂಗೆ ಸಿಕ್ಕಿದ ಪುಣ್ಯ, ಸದ್ಯ ಏನಂದರೆ ನಿಮಗೆ ನಾನು ಕೃತಜ್ಞನಾಗಿರ್ತೇನೆ ಅಂತ ಹೇಳ್ದ. ಅಷ್ಟು ದುಡ್ಡು ಡಿಪಾಸಿಟ್ ಮಾಡಿದ್ದಾನೆ. ಅವರು ಏನೋ ಮಾಡಿ ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ. ಆಮೇಲೆ ಅವನಿಗೆ ಎದೆ ನೋವಿಲ್ಲ, ಹುಷಾರಾಗಿದ್ದಾನೆ. ಒಂದು ಎರಡು ವರ್ಷ ಆದಮೇಲೆ ಮತ್ತೆ ಎದೆ ನೋವು ಬಂದಿದೆ.
ಎದೆ ನೋವು ಬಂದಾಗ ಅವನಿಗೆ ಗಾಬರಿ ಆಗಿದೆ. ಮತ್ತೆ ಎದೆ ನೋವು ಬಂತಲ್ಲ ಅಂದ್ಬಿಟ್ಟು ಏನು ಮಾಡಿದ್ದಾನೆ, ಆ ಡಾಕ್ಟ್ರೆಲ್ಲೋ ಫಾರಿನ್ಗೆ ಹೋಗಿದ್ದಾರೆ, ಹಿಂದೆ ನೋಡಿ ಆಪರೇಷನ್ ಮಾಡಿ ಡಾಕ್ಟ್ರು ಫಾರಿನ್ಗೆ ಹೋಗಿದ್ದಾರೆ ಅಂದ್ಬಿಟ್ಟು ಬೇರೆ ಆಸ್ಪತ್ರೆಗೆ ಹೋಗಿದ್ದಾನೆ. ಆ ಆಸ್ಪತ್ರೆ ನಮಗೆ ತುಂಬ ಕ್ಲೋಸ್. ಎಷ್ಟು ಕ್ಲೋಸ್ ಅಂದರೆ ತುಂಬ ಅತಿಶಯವಾಗಿ ನಾವಲ್ಲಿ ಜೊತೆಗೆ ಸೇರ್ಕೊಂಡಿರ್ತಕ್ಕಂಥವರಾಗಿದ್ದೇವೆ. ಅಲ್ಲಿಗೆ ಹೋಗಿದ್ದಾರೆ. ಅಲ್ಲಿಗೆ ಹೋದಾಗ ಅವ್ರ ಹತ್ರ ಹೇಳಿದ್ದಾರೆ, ನೋಡಿ ಎರಡು ವರ್ಷದಿಂದ ಹಿಂಗೆ ಆಪ್ರೇಷನ್ ಆಗಿತ್ತು ಸಣ್ಣದಾಗಿ, ಅದು ಯಾರಿಗೂ ಗೊತ್ತಾಗಿಲ್ಲ, ಈಗ ಗೊತ್ತಾಗ್ಬಿಡುತ್ತೋ ಏನು ಅಂತ, ಏನು ಪ್ರಾಬ್ಲಮ್ ಇದೆ ನೋಡಿ ಅಂತ ಹೇಳಿದ್ದಾರೆ. ಅವ್ರು ಸ್ಕ್ಯಾನ್ ಮಾಡಿಬಿಟ್ಟು ಏನು ಮಾಡಿದ್ದಾರೆ ಹೇಳಿದ್ದಾರೆ ಅಂದರೆ, ಹಿಂದೆ ಏನು ಆಪ್ರೇಷನ್ ಆಗಿಲ್ವಲ್ಲ ನಿಮ್ಮ ಬಾಡಿಗೆ, ಆಗಿದ್ದರೆ ಅದು ಗೊತ್ತಾಗಬೇಕು, ಏನು ಹಿಂದೆ ಆಪ್ರೇಷನ್ ಮಾಡಿಲ್ಲ, ಏನಾಗಿದೆ ಇಲ್ಲಿ ಸ್ವಲ್ಪ ಕುಯ್ದುಬಿಟ್ಟು ಸ್ಟಿಚಸ್ ಹಾಕಿದಾರಷ್ಟೇ, ನಿಜವಾದ ಆಪ್ರೇಷನ್ ಪ್ರೋಸೆಸ್ ಆಗಿಲ್ಲ. ಯಾಕೆಂದರೆ ನಮಗೆಲ್ಲ ಕಾಣಿಸುತ್ತೆ ಅದು ಆಗಿಲ್ಲ ಅಂತ ಹೇಳಿದ್ದಾರೆ. ಇಲ್ಲ, ನನ್ನ ಹತ್ರ ಎರಡೂವರೆ ಲಕ್ಷ ರೂಪಾಯಿ ಇಸ್ಕೊಂಡಿದ್ದಾರೆ, ಹದಿನೈದು ದಿವಸ ನಾನು ಅಲ್ಲಿದ್ದೀನಿ, ಆ ಇಲ್ಲ ಅದು ಗ್ಯಾಸ್ಟ್ರಿಕ್ ಆಗಿರೋದ್ರಿಂದ ಆ ಥರ ಏನೋ ಆಗಿರ್ಬೋದು, ಅದಕ್ಕೆ ಅನುಗುಣವಾದ ಮಾತ್ರೆ ಗೀತ್ರೆ ಕೊಟ್ಟಿರ್ಬೋದು, ಆದರೆ this is the first time ನಾವು ನಿಮ್ಮನ್ನು ಹಾರ್ಟ್ ಓಪನ್ ಮಾಡಿ ಆಪ್ರೇಷನ್ ಮಾಡಬೇಕಾದ ಪ್ರಸಂಗ ಬರೋದು, ಇದು ಸೆಕೆಂಡ್ ಟೈಮ್ ಅಲ್ಲ, ನಮಗೆ ಸ್ಪಷ್ಟವಾಗಿ ಇದು ಗೊತ್ತಾಗ್ತಿದೆ ಅಂತ ಹೇಳಿದ್ದಾರೆ. ಇವನು ಆಮೇಲೆ ಆ ಡಾಕ್ಟ್ರ್ ಹತ್ರ ಹೋಗಿ ಹುಡುಕೊಂಡು ಅವ್ರು ಫಾರಿನ್ ಬಂದಮೇಲೆ ಗಲಾಟೆ ಮಾಡಿದ್ದಾನೆ, ನೀವು ಇಂಥ ವಂಚಕರು ಅಂತ ಗೊತ್ತಿರಲಿಲ್ಲ, ನಾನು ನಿಮ್ಮನ್ನು ನಂಬದೆ ಅಂತ. ಅವ್ರು ಹೇಳಿದ್ರು, ನನ್ನ ಪ್ರೊಫೆಷನ್ನೇ ಇದು, ಒಂದು ಆಪ್ರೇಷನ್ಗೆ ಒಬ್ಬ ವ್ಯಕ್ತಿನ ಹುಡುಕೊಂಡು ಬಂದರೆ ನಂಗೆ ಇಪ್ಪತ್ತೈದು ಸಾವಿರ ಕೊಡ್ತಾರೆ, ಆ ಗಿರಾಕಿ ಹುಡ್ಕೊಂಬರೋದು ಅಂತಾರಲ್ಲ, ಆ ಥರ ನಾನು ನಿನ್ನ ಪೇಷಂಟ್ನೇ ಹೇಳಿದ್ದೀನಿ, ನನಗದು ಕೊಟ್ಟಿದ್ದಾರೆ, ನನಗೆ ಅಷ್ಟೇನೆ, ನೀ ನನ್ನ ಹತ್ರನೇ ಬಾ ಅಂತ ನಿನ್ನ ಕಾಲಿಗೆ ಬಿದ್ದನಾ, ನೀನೇ ಬಂದು ಬಂದು ನಾನು ಸೇರಿಸ್ದೆ, ನನಗೂ ಅಲ್ಲಿಗೂ ವ್ಯವಹಾರ ಮುಗೀತು ಅಂದಿದ್ದಾರೆ. ಇವನು ತಲೆ ಮೇಲೆ ಕೈ ಇಟ್ಕೊಂಡು ಆ ಇನ್ನೊಂದು ಆಪರೇ ಡಾಕ್ಟ್ರ್ ಹತ್ರ ಹೇಳಿದ್ದಾನೆ, ಹೀಗೆ ಮೋಸ ಮಾಡಿದ್ದಾರೆ ಅಂತ ಬರ್ಕೊಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಅವ್ರು ಹೇಳಿದ್ರು, ನಾವು ಇನ್ನೊಬ್ಬರ ಮೇಲೆ ಕಂಪ್ಲೇಂಟ್ ಬರೆಯಲ್ಲ, ಅವ್ರು ಸರಿ ಇಲ್ಲ ಅಂತ ನಾವು ಹೇಳೋದು, ನಾವು ಸರಿ ಇಲ್ಲ ಅಂತ ಅವ್ರು ಹೇಳೋದು ಹೇಳಲ್ಲ, ಇನ್ನೂ ಬೇಕಾದ್ರೆ ಈ ಥರ ಬರ್ಕೊಡ್ತೀವಿ, ನೀವು ಸರಿ ಇಲ್ಲ. ಯಾಕಂದರೆ ಯಾರ್ಯಾರೋ ಡಾಕ್ಟ್ರ್ ಹತ್ರ ಹೋಗಿದ್ದೀರಾ, ಪ್ಲಸ್ ಮಾರ್ಕ್ ಹಾಕ್ಕೊಂಡವರೆಲ್ಲ ಡಾಕ್ಟ್ರಲ್ಲ, ನೀವು ಸೆಕೆಂಡ್ ಒಪಿನಿಯನ್ ತಗೋಬೇಕಾಗಿತ್ತು. ಆಪ್ರೇಷನ್ ಅಂದ ತಕ್ಷಣ ಸೆಕೆಂಡ್ ಒಪಿನಿಯನ್ ತಗೋಬೇಕಾಗಿತ್ತು. krishna ಏನು ಹೇಳ್ತಾನೆ, ಸೆಕೆಂಡ್ ಒಪಿನಿಯನ್ ಯಾವನ್ ತಗೋತಾನೋ ಅವನು ಸಾತ್ವಿಕ. ನಮ್ಮ ದೃಷ್ಟಿಯಲ್ಲಿ ಸಾತ್ವಿಕ ಅಂದರೆ ಗಡಗಡ ನಡ್ಗೋದು, ಕೆನ್ನೆ ತಟ್ಕೊಂಡ್ಬಿಡೋದು, ಗೋವಿಂದ ಗೋವಿಂದ ಅನ್ನೋದು, ಇವನು ಸಾತ್ವಿಕ ಅಂತ ನಾವು ತಿಳ್ಕೊಂಡಿದ್ದೀವಿ. bhagavadgita ಹೇಳೋದು ಸಾತ್ವಿಕ ಅಂದ್ರೆ ಆ ಥರ ಅಲ್ಲ, ಜ್ಞಾನ ಪಡೆಯುವವನು ಸಾತ್ವಿಕ, ದಿಢೀರಂತ ನಂಬು ಬಿಡುವವನು ರಾಜಸ. ಈಗ ಯಾವನೊಬ್ಬಂಗೆ ಪ್ರಾಬ್ಲಮ್ ಇರುತ್ತೆ, ತೋರ್ಸಕ್ಕೋದ್ರೆ ಸ್ಕ್ಯಾನಿಂಗ್ ಅಂದ್ಬಿಟ್ರೆ, ಆಮೇಲೆ ನಾಳೆಯಿಂದ ಸಿಹಿ ತಿನ್ಬೇಡ ಅಂದ್ಬಿಟ್ರೆ, ಇನ್ನೊಂದು ಸ್ವಲ್ಪ ತೋರ್ಸಕ್ಕೆ ಹೋದಾಗ ಉಪ್ಪು ತಿನ್ಬೇಡ ಅಂದ್ಬಿಟ್ರೆ ಬರೀ ಎಲೆ ತಿನ್ಬೇಕಾಗತ್ತೆ, ಆದ್ದರಿಂದ ಸಿಹಿನೂ ತಿನ್ಬೇಡ ಉಪ್ಪು ತಿನ್ಬೇಡ ಅಂದ್ಬಿಡ್ತಾರೆ. ಟೆಸ್ಟ್ ಮಾಡಿಸ್ಕೊಂಡ್ರೆ ಭಯ, ಅದಕ್ಕೆ ನಾನು ಟೆಸ್ಟೇ ಮಾಡಿಸ್ಕೊಳ್ಳಲ್ಲ ಅಂತಾನಲ್ಲ, ಇವನು ತಮೋಗುಣ.
ಇವನು ನಾನು ಟೆಸ್ಟ್ ಮಾಡಿಸ್ಕೊಂಡ್ರೆ ಪ್ರಾಬ್ಲಮ್, ಅದಕ್ಕೆ ಟೆಸ್ಟೇ ಮಾಡಿಸ್ಕೊಂಡಿಲ್ಲ ಅಂತ ಹೇಳ್ತಾನಲ್ಲ, ಅವನು ತಮೋಗುಣ. ಅವನಿಗೆ ಅಜ್ಞಾನದಲ್ಲೇ ಖುಷಿ. ಪೂಜೆ ಮಾಡ್ತಾ ಇರ್ತಾನೆ, ಪೂಜೆ ಸರಿಯಾಗಿ ಮಾಡ್ತಾ ಅಂದರೆ ತಿಳ್ಕೊಳ್ಳೋಕೆ ಹೋದರೆ ಒಂದು ಗಂಟೆ ಮಾಡಬೇಕಾಗತ್ತೆ, ಅದಕ್ಕೆ ಐದು ನಿಮಿಷದಲ್ಲಿ ಹೀಗೇ ಒಳ್ಳೆಯದು ಅಂತಾನೆ. ಅವನಿಗೆ ತಿಳುವಳಿಕೆ ಕಂಡ್ರೆ ಭಯ, ಆಲಸ್ಯ, ಇವನ್ನ ತಮೋ ಗುಣದೋನು ಅಂತ ಕರೀತಾರೆ. ಅದೇ ಯಾವನು ಚಟುವಟಿಕೆಯಲ್ಲಿ ತೊಳಗಿ ಮಧ್ಯ ಮಧ್ಯ ಮಾಡ್ತಿರ್ತಾನೋ ಅವನ್ನ ರಾಜಸ ಅಂತ ಕರೀತಾರೆ. ತಿಳ್ಕೊಂಡು ಯಾವನು ಮಾಡ್ತಾನೋ ಅವನ್ನ ಏನಂತ ಕರೀತಾರೆ? ಸಾತ್ವಿಕ ಅಂತ ಕರೀತಾರೆ. ಸತ್ವಾತ್ ಸಂಜಾಯತೆ ಜ್ಞಾನಂ ರಜಸೋ ಲೋಭ ಏವಚ ಪ್ರಮಾದ ಮೋಹೌ ತಮಸಃ ಭವತಃ ಅಜ್ಞಾನಮೇವಚ. ಅದಕ್ಕೆ ತಮೋ ಗುಣ ಇದೆ ಅಂತ ಇಟ್ಕೊಳ್ಳೋಣ, ಅಂದರೆ ಅಜ್ಞಾನ ಇದೆ ಅಂತ ಇಟ್ಕೊಳ್ಳೋಣ. ಅಜ್ಞಾನ ಕಮ್ಮಿ ಮಾಡ್ಕೋಬೇಕಾದ್ರೆ ಏನು ಮಾಡಬೇಕು ಅಂದರೆ ಸತ್ಸಂಗ ಮಾಡಬೇಕು. ಸತ್ಸಂಗ ಅಂದರೆ ಸಜ್ಜನರ ವೇಷ ಹಾಕ್ಕೊಂಡಿರೋ ಸಂಘ ಅಂತಲ್ಲ. ಏನು ಮಾಡಬೇಕು? ತಿಳಿದವರ ಸಂಘ ಮಾಡಬೇಕು. ಧರ್ಮದಲ್ಲಿ ದೇವರಲ್ಲಿ ನಂಬಿಕೆ ಇಟ್ಟು ಲೋಕಕ್ಕೆ ಅಪಕಾರ ಮಾಡಿದವರು ಇರ್ತಾರಲ್ಲ, ಅಂಥವರ ಸಂಘ ಮಾಡಬೇಕು. ಮಾಡಿದರೆ ಗೊತ್ತಾಗುತ್ತೆ.